ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಇವತ್ತು ಈ ವಿಡಿಯೋ ನಾನು ಏನಕ್ಕೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ಮತ್ತು ನನ್ನ ಚಾನಲ್ ಬಗ್ಗೆ ಒಂದು ಚಿಕ್ಕದಾಗಿ ಒಂದು ಕಿರು ಪರಿಚಯನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಹೆಸರು ಬಂದು ಹರ್ಷಿತಾ. ನಾನು ಮೂಲತಃ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಅರಳಕುಪ್ಪೆ ಗ್ರಾಮ ನಮ್ಮದು. ಸೊ ನನ್ನ ಚಾನಲ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ, Halli Hudugi Vlog ಅಂತ ಹೇಳಿ ನನ್ನ ಚಾನಲ್ನ ನೇಮು, ಹೊಸದಾಗಿ ಕ್ರಿಯೇಟ್ ಮಾಡಿರೋದು. ಸೊ ಹೆಸರೇ ಹೇಳ್ತಾ ಇದೆ ಹಳ್ಳಿ ಹುಡುಗಿ ಅಂತ. ಕಂಪ್ಲೀಟ್ ಹಳ್ಳಿ ಸೊಬಗಿನ ಬಗ್ಗೆನೇ ನಿಮಗೆ ವಿಡಿಯೋಗಳು ಬರುತ್ತೆ. ಜೊತೆಗೆ ಒಳ್ಳೊಳ್ಳೆ ರೆಸಿಪಿಗಳಾಗಿರ್ಬೋದು, ಅಂದರೆ ಕುಕ್ಕಿಂಗ್ ಬಗ್ಗೆ, ಮತ್ತು ನಮ್ಮೂರಲ್ಲಿರುವಂತಹ ಅಕ್ಕಪಕ್ಕದಲ್ಲಿ ಸುಮಾರು ಸಿಕ್ಕಾಪಟ್ಟೆ ಚೆನ್ನಾಗಿರೋ ಪ್ಲೇಸ್ಗಳಂತೂ ಇದೆ. ಸೊ ಅದ್ರ ಬಗ್ಗೆ ನಾನು ವೀಡಿಯೋಗಳನ್ನ ಮಾಡಿಕೊಡ್ತೀನಿ. ಕೆಲವೊಂದಷ್ಟು ದೇವಸ್ಥಾನಗಳಿರ್ಬೋದು, ಎಲ್ಲದ್ರ ಬಗ್ಗೆನೂ ನಾನು ಈ ಕಂಪ್ಲೀಟ್ ಒಂದು ನನ್ನ ವ್ಲಾಗಲ್ಲಿ ಬರುತ್ತೆ ನಿಮ್ಗೆ ಇನ್ನು ಮುಂದೆ ವೀಡಿಯೋಗಳು. ಸೊ ವ್ಲಾಗ್ ಮಾಡೋದಕ್ಕಿಂತ ಮುಂಚೆ ನನ್ನ ಪರಿಚಯ ನಿಮಗಾದರೆ ಒಳ್ಳೆಯದು ಅಂತ ಅನ್ನಿಸ್ತು. ಸೊ ನಾನು ಅದಕ್ಕೋಸ್ಕರ ನಾನು ಒಂದು ವಿಡಿಯೋನ ಮಾಡೋಣ ಅಂತ ಹೇಳಿ ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. I hope ನಿಮ್ಮ ದೊಡ್ಡ ಯೂಟ್ಯೂಬ್ ಅನ್ನೋ ಒಂದು ಸಂಸಾರದಲ್ಲಿ ನನ್ನೊಬ್ಬಳನ್ನ ನೀವು ಸದಸ್ಯೆಯಾಗಿ ನಾನು ಬರ್ತಾ ಇದ್ದೀನಿ, ನೀವು ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅನ್ಕೋತಾ ಇದ್ದೀನಿ. ಎಲ್ರಿಗೂ ಹೇಗೆ ಸಪೋರ್ಟ್ ಮಾಡ್ತೀರಾ, ನನಗೂ ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಈ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಸಾಧ್ಯವಾದಷ್ಟು ನಾನು ನಿಮಗೆ ಅನುಕೂಲವಾಗುವಂತಹ ವಿಡಿಯೋಗಳನ್ನೇ ನಾನು ಮಾಡ್ತೀನಿ. ಒಳ್ಳೊಳ್ಳೆ ಮೆಸೇಜಸ್ಗಳಿರುತ್ತೆ, ಮಕ್ಳುಗಳ ಬಗ್ಗೆ ಆಗಿರ್ಬೋದು, ಈವನ್ ಡ್ಯಾನ್ಸ್, ಕುಕ್ಕಿಂಗ್ ಎಲ್ಲದ್ರ ಬಗ್ಗೆನೂ ಕೂಡ ಇನ್ನು ಮುಂದೆ ನಿಮಗೆ ನಾನು ವಿಡಿಯೋ ಮಾಡ್ತಾ ಹೋಗ್ತಾ ಇರ್ತೀನಿ. ಸೊ ಇದು ನನ್ನ ಫಸ್ಟ್ ವಿಡಿಯೋ. I already ಒಂದು ಐದಾರು ಶಾರ್ಟ್ಸ್ಗಳೆಲ್ಲ ಹಾಕಿದ್ದೀನಿ. ಆದರೆ ನನ್ನ ಫೇಸ್, ನಾನು ಈ ಥರ ವ್ಲಾಗ್ ಯಾವತ್ತೂ ಮಾಡಿಲ್ಲ. ಸೊ ಇನ್ನು ಮುಂದೆ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ನನ್ನದೊಂದು ಚಿಕ್ಕ ಪರಿಚಯನ ಮಾಡ್ಕೊಳ್ಳೋಣ ಅಂಥೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಗಳನ್ನ ನೋಡ್ತೀರಾ, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇಷ್ಟು ಹೇಳ್ತಾ ನಾನು I hope ನೀವೆಲ್ಲರೂ ನನ್ನ ಅಕ್ಸೆಪ್ಟ್ ಮಾಡ್ಕೋತೀರಾ ಅಂತ ಅಂದ್ಕೊಂಡು ಇವತ್ತು ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Thank you.